ಮೇಡ್ ಇನ್ ಇಂಡಿಯಾ ಅಂತಂದ್ರೆ ಸಾಕಾ? ಅದು ವಿಶ್ವ ದರ್ಜೆದಾಗದೆ ಹೋದರೆ ಪೈಪೋಟಿಯ ಜಗತ್ತಿನಲ್ಲಿ ಉಳಿಯೋದಕ್ಕೆ ಹೇಗೆ ಸಾಧ್ಯ? ಗುಣಮಟ್ಟಕ್ಕೆ ಗಮನ ಕೊಡದೆ ಕಡೆಗೆ ಜನರನ್ನೇ ದೂಷಿಸೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ? ಸಂಘ ಪರಿವಾರ ಬೆಂಬಲಿತ ಉದ್ಯಮಿಯ ಉತ್ಪನ್ನವನ್ನ ಅದೇ ಸಂಘ ಪರಿವಾರದ ಜನ ಪ್ರಚಾರ ಮಾಡಿಬಿಟ್ರೆ ಎಲ್ಲಾನು ಬದಲಾಗ್ಬಿಡುತ್ತಾ? Zohoದ ಮೆಸೇಜಿಂಗ್ ಅಪ್ಲಿಕೇಶನ್ ಅರಟ್ಟೈ ಗತಿ ಏನಾಗಿದೆ ಅಂತ ನೋಡುವಾಗ ಈ ಸರ್ಕಾರಕ್ಕೂ ಬುದ್ಧಿ ಬರೋದಿಲ್ಲ, ಮತ್ತೆ ವಿಶ್ವಗುರು ಬೊಬ್ಬೆ ಬೋಗಸಾಗಿನೇ ಉಳಿಯಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಅರಟ್ಟೈಯನ್ನ ಮೋದಿ ಸರ್ಕಾರದ ಮಂತ್ರಿಗಳೇ ಬೆಂಬಲಿಸಿ ಪ್ರಮೋಷನ್ನಿಗೆ ಇಳಿದ್ಬಿಟ್ರು. ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಅದು ಡೌನ್ಲೋಡ್ ಕೂಡ ಆಯ್ತು. ವಾಟ್ಸಪ್ಗೆ ಸವಾಲ್ ಎಸೆಯಲಿದೆ ಅಂತ ಕಿಂಚಿತ್ ವಿವೇಚನೆಯೂ ಇಲ್ಲದೆ ಅರಚಾಡುವಂಥ ಈ ಗೋಧಿ ಮೀಡಿಯಾಗಳು ತುತ್ತೂರಿಯನ್ನ ಬಾರಿಸಿದ್ವು. ಕಡೆಗಾದದ್ದೇನು? ಯಾಕೆ ಅರಟ್ಟೈ ಇದ್ದಕ್ಕಿದ್ದ ಹಾಗೆ ಬಿದ್ದೋಯ್ತು? ಸಂಘ ಪರಿವಾರದ ನೆಚ್ಚಿನ ಶ್ರೀಧರ್ ವೆಂಬು ಅವರ ಈ ಒಂದು ಅರಟ್ಟೈ ಅಪ್ಲಿಕೇಶನ್ ಅನ್ನ ಮೋದಿ ಅವರ ಮಂತ್ರಿಗಳೇ ಪ್ರಮೋಟ್ ಮಾಡೋದಕ್ಕೆ ನಿಂತಾಗ್ಲೂ ಕೂಡ ಅದು ಹೆಚ್ಚು ದಿನ ಉಳಿಯದಿನೇ ಟಾಪ್ 100ರ ಪಟ್ಟಿಯಿಂದ ಹೊರಬಿದ್ದಿದ್ದು ಹೇಗೆ? ದೇಶೀಯ ಉತ್ಪನ್ನವೊಂದು ವಿಶ್ವ ದರ್ಜೆಯ ಮಟ್ಟವನ್ನು ಕಾಯ್ದುಕೊಳ್ಳದೆ ಹೋದ್ರೆ ಮಂತ್ರಿಗಳ ಪ್ರಚಾರ, ಮೀಡಿಯಾಗಳ ತುತ್ತೂರಿಯಿಂದ ಬಾಳಲಾರದು ಅನ್ನೋದಕ್ಕೆ ಅರಟ್ಟೈ ಈಗ ಸಾಕ್ಷಿಯಾಗಿದೆ. ಸ್ವದೇಶಿ ಅನ್ನೋದು ಪ್ರಾಮಾಣಿಕ ನಿಲುವಾಗಿದ್ರೆ ಖಂಡಿತ ಅದು ಸರಿ ಮತ್ತೆ ಶ್ಲಾಘನೀಯ. ಆದರೆ ಅದನ್ನ ಭಾವನಾತ್ಮಕ ಅಸ್ತ್ರವಾಗಿ ಬಳಸಿ ಲಾಭ ಮಾಡ್ಕೊಳ್ಳೋದಕ್ಕೆ ಹೊರಟಾಗ, ಒಳಗೆ ಪೊಳ್ಳಾಗಿದ್ದಾಗ ಅದು ಮತ್ತೊಂದು ವಿಫಲತೆ ಮಾತ್ರನೇ ಆಗತ್ತೆ ಅನ್ನೋದು ಅಷ್ಟೇ ಸತ್ಯ. ಭಾರತದಲ್ಲೇ ತಯಾರಿಸಬೇಕು ಅನ್ನುವಾಗ ಮಾರುಕಟ್ಟೆಯ ವಾಸ್ತವವನ್ನು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದ್ದಕ್ಕಿದ್ದ ಹಾಗೆ ಝೋಹೋ ಅನ್ನುವಂಥ ಭಾರತೀಯ ಕಂಪನಿ ಅಭಿವೃದ್ಧಿಪಡಿಸಿದಂಥ ಅರಟ್ಟೈ ಮೆಸೇಜಿಂಗ್ ಅಪ್ಲಿಕೇಶನ್ ಬೆಳಕಿಗೆ ಬಂತು. ಗೃಹ ಸಚಿವ ಅಮಿತ್ ಶಾ, IT ಸಚಿವ ಅಶ್ವಿನಿ ವೈಷ್ಣವ್ ಸೇರಿ ಹಲವಾರು ಸಚಿವರು ಅದನ್ನು ಬೆಂಬಲಿಸಿದ್ರು. ಸೆಪ್ಟೆಂಬರ್ನಲ್ಲಿ ಅರಟ್ಟೈ ದೈನಂದಿನ ಸೈನ್ಅಪ್ಗಳು ಸುಮಾರು 3,000 ಆಗಿದ್ವು. ಹಾಗೆ ಅಕ್ಟೋಬರ್ನಲ್ಲಿ 3,50,000ಕ್ಕೆ ಏರ್ತು. ಅಂದ್ರೆ ಸುಮಾರು 100 ಪಟ್ಟು ಹೆಚ್ಚಳ ಆಯಿತು ಅದು. ಆದರೆ ನವೆಂಬರ್ ಹೊತ್ತಿಗೆ ಅಂತ ಅಂದ್ರೆ ಇಡೀ ಚಿತ್ರನೇ ಬದಲಾಗ್ಬಿಟ್ಟಿತ್ತು. ನವೆಂಬರ್ 4ರ ಹೊತ್ತಿಗೆನೆ ಅರಟ್ಟೈ ಶ್ರೇಯಾಂಕ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ 105ನೇ ಸ್ಥಾನದಲ್ಲಿತ್ತು ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ 123ನೇ ಸ್ಥಾನದಲ್ಲಿತ್ತು. ಒಂದೇ ತಿಂಗಳಲ್ಲೇ ಟಾಪ್ 100ರ ಪಟ್ಟಿಯಿಂದ ಅದು ಹೊರಬಿದ್ದಿತ್ತು. ಮಾಸಿಕ ಸಕ್ರಿಯ ಬಳಕೆದಾರರು ಸಹ ಸುಮಾರು 4 ಮಿಲಿಯನ್ಗೆ ಇಳಿದ್ರು. ಅಕ್ಟೋಬರ್ನಲ್ಲಿ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಂಥ ಒಂದು ಅಪ್ಲಿಕೇಶನ್ ನವೆಂಬರ್ನಲ್ಲಿ ಪ್ರಪಾತಕ್ಕೆ ಬಿದ್ದಿತ್ತು. ಇದು ಶ್ರೀಧರ್ ವೆಂಬು ಮತ್ತೆ ಟೋನಿ ಥಾಮಸ್ ಅವರ ಝೋಹೋ ಕಂಪನಿಯ ಉತ್ಪನ್ನ ಆಗಿತ್ತು. ಝೋಹೋ ಕಂಪನಿಯ ಮೂಲ ಹೆಸರು ಅಡ್ವೆಂಟ್ನೆಟ್. ಅವರು ಈ ಹಿಂದೆ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿಪಡಿಸಿದ್ರು. 2005ರಲ್ಲಿ ಝೋಹೋ ರೈಟರ್, ಝೋಹೋ ಶೀಟ್ಗಳಂತಹ ಕ್ಲೌಡ್ ಆಧಾರಿತ ಅಪ್ಲಿಕೇಶನ್ಗಳನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಅರಟ್ಟೈಯನ್ನು 2021ರಲ್ಲಿ ಪ್ರಾರಂಭ ಮಾಡಲಾಯಿತು. ಮತ್ತೆ ಆ ಸಮಯದಲ್ಲಿ ವಾಟ್ಸ್ಆ್ಯಪ್ನ ಗೌಪ್ಯತೆ ನೀತಿಯ ಸುತ್ತ ವಿವಾದ ಇತ್ತು. ಅರಟ್ಟೈ ಅನ್ನೋದು ಸಂಭಾಷಣೆ ಅನ್ನುವಂಥ ಅರ್ಥ ಇರುವಂಥ ತಮಿಳು ಪದ ಅದು. ಇದು ಟೆಕ್ಸ್ಟ್ ಮೆಸೇಜಿಂಗ್, ಧ್ವನಿ ಮತ್ತೆ ವಿಡಿಯೋ ಕರೆಗಳು ಮತ್ತೆ ಗ್ರೂಪ್ ಚಾಟ್ಗಳನ್ನು ನೀಡುವಂಥ ಅಪ್ಲಿಕೇಶನ್ ಆಗಿದೆ. ಆದರೆ ಎಲ್ಲ ಡೇಟಾವನ್ನು ಭಾರತದಲ್ಲಿ ಸಂಗ್ರಹಿಸಲಾಗಿದೆ.
ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ ಬಳಸುವಾಗ ಬಳಕೆದಾರರ ಡೇಟಾವನ್ನು ಅದರ ಮೂಲ ಕಂಪನಿ ಮೆಟಾ ಹೊಂದಿರುತ್ತೆ. ಇದು ಅಮೆರಿಕನ್ ಕಂಪನಿ. ಎಲ್ಲನೂ ಸರಿಯಾಗಿದ್ರೆ ಅರಟ್ಟೈ ಡೌನ್ಲೋಡ್ಗಳು ಹೆಚ್ಚಾಗ್ತಾ ಇದ್ವು. ಆದರೆ ಇದರಲ್ಲಿ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಕೊರತೆ ಇತ್ತು. ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಅಂತಂದರೆ ನಿಮ್ಮ ಸಂದೇಶವನ್ನು ನೀವು ಮತ್ತೆ ನೀವು ಯಾರಿಗೆ ಕಳಿಸಿರ್ತೀರೋ ಆ ವ್ಯಕ್ತಿ ಮಾತ್ರನೇ ಅರ್ಥ ಮಾಡ್ಕೊಳ್ಬಹುದಾದಂಥ ರಹಸ್ಯ ಕೋಡ್ ಆಗಿ ಪರಿವರ್ತನೆ ಆಗುವಂಥ ಒಂದು ಮಹತ್ವದ ಫೀಚರ್ ಅದು. ಸರ್ವರ್, ಹ್ಯಾಕರ್ ಅಥವಾ ಸರ್ಕಾರ ಯಾರೂ ಕೂಡ ಅದನ್ನು ಓದೋದಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಗೌಪ್ಯತೆಯನ್ನು ರಕ್ಷಿಸುತ್ತೆ. ಅರಟ್ಟೈನಲ್ಲಿ ಧ್ವನಿ ಮತ್ತು ವಿಡಿಯೋ ಕರೆಗಳನ್ನು ಎನ್ಕ್ರಿಪ್ಟ್ ಮಾಡಲಾಗ್ತಾ ಇತ್ತು. ಆದರೂ ಟೆಕ್ಸ್ಟ್ ಮೆಸೇಜ್ ಮತ್ತು ಚಾಟ್ಗಳಿಗೆ ಅದು ಇರಲಿಲ್ಲ. ತಂತ್ರಜ್ಞಾನ ಸಮುದಾಯ ಇದ್ರ ಬಗ್ಗೆ ಗೌಪ್ಯತೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಎತ್ತಿತು. ಆದರೆ ಶ್ರೀಧರ್ ವೆಂಬು ತಮ್ಮ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಾ ಕೂತಿದ್ರು. ನಂಬಿಕೆ ಬೇರೆ, ತಂತ್ರಜ್ಞಾನ ಬೇರೆ. ಜನರು ಆ್ಯಪ್ ಬಳಕೆಯನ್ನು ಕಡಿಮೆ ಮಾಡಿದ್ದಾರೆ. ವಿಶ್ವ ದರ್ಜೆಯ ತಂತ್ರಜ್ಞಾನದ ಕಲ್ಪನೆಯನ್ನು ಹೊಂದಿದಂತಹ ತಮಿಳುನಾಡಿನ ಶ್ರೀಧರ್ ವೆಂಬು ಅವರ ಕಂಪನಿಯ ಉತ್ಪನ್ನ ಯಾಕೆ ಹೀಗಾಯಿತು? ಅವರು IIT ಮದ್ರಾಸ್ನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅನ್ನು ಓದಿದ ನಂತರ ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದಿಂದ PhDಯನ್ನು ಪಡೆದವರು. 1990ರ ದಶಕದಲ್ಲಿ ಸಿಲಿಕಾನ್ ವ್ಯಾಲಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಭಾರತದಲ್ಲಿನೇ ಜಾಗತಿಕ ಉತ್ಪನ್ನಗಳನ್ನು ಯಾಕೆ ನಿರ್ಮಿಸಬಾರ್ದು ಅಂತ ಅಂದುಕೊಂಡು ಅಡ್ವೆಂಟ್ ನೆಟ್ ಅನ್ನು ಪ್ರಾರಂಭ ಮಾಡ್ತಾರೆ. ಕ್ಯಾಲಿಫೋರ್ನಿಯಾವನ್ನ ಬಿಟ್ಟು ತಮಿಳುನಾಡಿನ ಟೆಂಕಾಸಿ ಜಿಲ್ಲೆಯ ಹಳ್ಳಿಗೆ ಬಂದರು. ಗ್ರಾಮೀಣ ಭಾರತದಲ್ಲಿಯೂ ಕೂಡ ವಿಶ್ವ ದರ್ಜೆಯ ತಂತ್ರಜ್ಞಾನ ಸಾಧ್ಯ ಅಂತ ಅಂದುಕೊಂಡಿದ್ದವರು. ಅವರಿಗೆ 2021ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. ಅಂಥವರು ಈಗ ವಿಶ್ವ ದರ್ಜೆಯ ಗುಣಮಟ್ಟವನ್ನು ಮರೆತು ಭಾರತೀಯರದು ಸೋಲಿಸುವಂಥ ಒಂದು ಮನಸ್ಥಿತಿ ಅಂತ ಜರಿತಾ ಇರೋದು ಹತಾಶೆಯ ಮಾತಿನಾಗಿದೆ. 100 ವರ್ಷಗಳ ಅವಮಾನದ ನಂತರ ಕೂಡ ಚೀನಿಯರು ಎದ್ದು ನಿಂತು ತಮ್ಮ ಉತ್ಪನ್ನಗಳನ್ನು ಬೆಂಬಲಿಸಿದ್ರು. ಆದರೆ ಭಾರತದಲ್ಲಿ ಇದು ಸಾಧ್ಯ ಇಲ್ಲ ಅಂತೆಲ್ಲ ಅವ್ರಿಗೆ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಹೇಳೋ ಮೂಲಕ ಅವರು ವಿಶ್ವ ದರ್ಜೆಯ ಗುಣಮಟ್ಟವನ್ನು ಕಡೆಗಣಿಸಲಾಗಿರುವಂತಹ ತಮ್ಮ ಅರಟೆಯನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ವಾಟ್ಸಪ್ ಮತ್ತು ಟೆಲಿಗ್ರಾಮ್ನಂಥ ಅಪ್ಲಿಕೇಶನ್ಗಳು ಈಗಾಗಲೇ ಇರುವಾಗ ಭಾರತೀಯ ಉತ್ಪನ್ನ ಒಂದು ಅದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಬಂದರೆ ಅದು ಆ ಎಲ್ಲ ಫೀಚರ್ಗಳನ್ನು ಒಳಗೊಂಡು ಆಕರ್ಷಿಸಬೇಕಾಗಿರುತ್ತೆ. ಅದಿಲ್ಲದೆ ರೇಟಿಂಗ್ಗಳು ಮತ್ತು ವಿಮರ್ಶೆಗಳು ಕೂಡ ಉತ್ತಮಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸ್ಪರ್ಧೆಯಲ್ಲಿ ಉತ್ತಮ ಪರ್ಯಾಯ ಈಗಾಗಲೇ ಇರುವಾಗ ಅದನ್ನು ನಾವ್ಯಾಕೆ ಬಳಸಬೇಕು ಅನ್ನೋಂಥ ಒಂದು ಪ್ರಶ್ನೆ ಬರುತ್ತೆ. ಕೋಡಿಂಗ್ ಸಮಸ್ಯೆಗಳು, ದೋಷಗಳು ಕಂಡು ಬಂದರೂ ಕೂಡ ರಿಪೋರ್ಟ್ ಆಗದೆ ಇರೋದು, ಅಪ್ಲಿಕೇಶನನ್ನು ನಿಯಮಿತವಾಗಿ ನವೀಕರಿಸದೇ ಇರೋದು, ಇವೆಲ್ಲ ಅಂಶಗಳು ಕಾರಣ ಆಗುತ್ತವೆ. 2020ರಲ್ಲಿ ಕೂ ಅನ್ನು ಪ್ರಾರಂಭ ಮಾಡಲಾಯಿತು. ಟ್ವಿಟರ್ಗೆ ಭಾರತೀಯ ಪರ್ಯಾಯ ಅಂತ ಹೇಳಲಾಯಿತು. ಸರ್ಕಾರವು ಕೂಡ ಅದನ್ನು ಪ್ರಚಾರ ಮಾಡ್ತು. ಅದು ಬಹಳಷ್ಟು ಡೌನ್ಲೋಡ್ಗಳನ್ನು ಕೂಡ ಪಡೀತು. ಕಡೆಗೆ 2024ರಲ್ಲಿ ಅದು ಕೂಡ ಮುಚ್ಚೋಯ್ತು. ಯಾಕಂದ್ರೆ ಅದರಲ್ಲಿ ಅಗತ್ಯವಾದಂಥ ಫೀಚರ್ಗಳು ಇರಲಿಲ್ಲ. ಅದು ಮತ್ತೊಂದು ನಕಲಿ ಅನ್ನುವಂತಿದೆ ಅನ್ನುವಂಥ ಟೀಕೆಗಳು ಕೂಡ ಬಂದವು. ಅದಾದ ನಂತರ ಹೈಕ್ ಅನ್ನುವಂಥ ಒಂದು ಅಪ್ಲಿಕೇಶನ್ ಕೂಡ ಬಂತು. ಸ್ವಲ್ಪ ಸಮಯದವರೆಗೆ ಅದರ ಬಳಕೆಯು ಕೂಡ ಗಣನೀಯ ಮಟ್ಟದಲ್ಲಿತ್ತು. ಈ ರೀತಿ ಅಬ್ಬರದೊಂದಿಗೆ ಬಂದರೂ ಕೂಡ ಮುಚ್ಚಿ ಹೋಗೋದಕ್ಕೆ ಕಾರಣ ನಾವೀನ್ಯತೆಯ ಕೊರತೆ.
ಅಂದರೆ ಸಾಮಾನ್ಯವಾಗಿ ಭಾರತೀಯ ಅಪ್ಲಿಕೇಶನ್ಗಳು ಕೇವಲ ನಕಲು ಪ್ರತಿಕೃತಿ ಅಂತಿರುತ್ತವೆ. ಆದರೆ ಟಿಕ್ಟಾಕ್ನ ಅತ್ಯಾಧುನಿಕ ಅಲ್ಗರಿದಮ್ಗಳ ಕೊರತೆ ಇತ್ತು. ಬಳಕೆದಾರರಿಗೆ ಅದು ಗೊತ್ತಾಯಿತು. ಇನ್ನು ಎರಡನೇ ಕಾರಣ ಏನು ಅಂತ ಅಂದರೆ ಹಣಕಾಸಿನ ಸಮಸ್ಯೆ. ಸಾಮಾಜಿಕ ಮಾಧ್ಯಮ ವೇದಿಕೆಯನ್ನು ನಡೆಸೋದು ತುಂಬಾನೇ ದುಬಾರಿ. ಸರ್ವರ್ ವೆಚ್ಚಗಳು, ಮಾಡರೇಷನ್ ಮತ್ತು ಬಳಕೆದಾರನ ಪಡೆಯೋದಕ್ಕೆ ಹಣ ಬೇಕು. ಅದಾದ ನಂತರ ಜಾಗತಿಕ ದೈತ್ಯ ಕಂಪನಿಗಳ ಸ್ಪರ್ಧೆಯನ್ನು ಎದುರಿಸಬೇಕು. ಮತ್ತೊಂದು ದೊಡ್ಡ ಕಾರಣ ಏನು ಅಂತ ಅಂದರೆ ನಂಬಿಕೆಯ ಕೊರತೆ. ಭಾರತೀಯ ಅಪ್ಲಿಕೇಶನ್ಗಳು ಜಾಹೀರಾತುಗಳು ಅಥವಾ ಗೌಪ್ಯತೆ ಸಮಸ್ಯೆಗಳನ್ನು ಪಡೆದ ತಕ್ಷಣ ಬಳಕೆದಾರರ ನಂಬಿಕೆಯನ್ನು ಮುರಿಯುತ್ತವೆ ಅನ್ನುವಂಥ ಆರೋಪಗಳಿವೆ. ನಂಬಿಕೆ ಇಲ್ಲದೇನೆ ಯಾವುದೇ ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಪ್ರತಿಯೊಬ್ಬರು ಕೂಡ ವಿದೇಶಿ ಅಪ್ಲಿಕೇಶನ್ಗಳಲ್ಲಿ 100% ನಂಬಿಕೆಯನ್ನು ಹೊಂದಿದ್ದಾರೆ ಅಂತ ಅಲ್ಲ ಇದು. ಆದರೆ ಉತ್ಪನ್ನ ಉತ್ತಮ ಆಗಿದ್ರೆ ಮತ್ತು ಯಾವುದೇ ಪರ್ಯಾಯಗಳು ಇಲ್ಲದೇ ಇದ್ದಾಗ ಅವನ್ನ ನೆಚ್ಕೊಳ್ಬೇಕಾಗತ್ತೆ. ಈಗ ಚೀನಾ ವಾಟ್ಸ್ಆ್ಯಪ್, ಫೇಸ್ಬುಕ್ ಮತ್ತು ಟ್ವಿಟರನ್ನು ನಿಷೇಧ ಮಾಡಿದೆ ಮತ್ತು ತನ್ನದೇ ಆದಂಥ ಅಪ್ಲಿಕೇಶನ್ಗಳನ್ನು ತಂದಿದೆ. ಎಲ್ಲವೂ ಈಗ ಜನಪ್ರಿಯವಾಗಿವೆ. ಬಳಕೆದಾರರಿಗೂ ಕೂಡ ಬೇರೆ ಆಯ್ಕೆ ಇಲ್ಲ. ಆದರೆ ಭಾರತ ಮುಕ್ತ ಮಾರುಕಟ್ಟೆ, ಇಲ್ಲಿ ಯಾವುದನ್ನು ಕೂಡ ಹೇರೋದಕ್ಕೆ ಸಾಧ್ಯ ಇಲ್ಲ. ಬಳಕೆದಾರರು ಉತ್ತಮವಾದಂಥ ಉತ್ಪನ್ನಗಳನ್ನು ಮಾತ್ರನೇ ಬಯಸ್ತಾರೆ. ಕೇವಲ ನಮ್ಮನ್ನು ನಂಬಿರಿ ಅಂತ ಗೋಗರೆಯೋದ್ರಿಂದ ಏನೂ ಉಪಯೋಗ ಇಲ್ಲ. ಇಲ್ಲಿ ಎಲ್ಲೋ ಅವಕಾಶಗಳು ಹುಟ್ಕೊಳ್ತವೆ. ಆದರೆ ಇನ್ನೂ ಕೂಡ ಭಾರತೀಯ ಅಪ್ಲಿಕೇಶನ್ ಡೆವಲಪರ್ಗಳು ಅವುಗಳನ್ನು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟಿಕ್ಟಾಕ್ ಇಲ್ಲವಾಗ್ತಾ ಇದ್ದ ಹಾಗೇನೆ ಅದರ ಅನುಕೂಲವನ್ನು ಪಡೆದು ಇನ್ಸ್ಟಾಗ್ರಾಮ್ ತನ್ನ ಬಳಕೆದಾರರ ನೆಲೆಯನ್ನು ಭದ್ರಪಡಿಸ್ಕೊಳ್ತು. ರೀಲ್ಸ್ನಂತಹ ಸ್ವರೂಪವನ್ನು ಸೇರಿಸಿ ಅದು ಗೆದ್ದು ಬಿಡ್ತು. ಆ ಸಮಯದಲ್ಲಿ ಹೊರಬಂದಂಥ ಎಲ್ಲ ಇತರ ಭಾರತೀಯ ಪರ್ಯಾಯಗಳು ಅಭಿವೃದ್ಧಿ ಹೊಂದೋದಕ್ಕೆ ವಿಫಲ ಆದವು. ಹೀಗಾಗಿ ಬಳಕೆದಾರರನ್ನು ದೂರೋದು ಬಿಟ್ಟುಬಿಟ್ಟು ತಮ್ಮ ಉತ್ಪನ್ನ ಎಷ್ಟು ಸಮರ್ಥವಾಗಿದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಅದನ್ನು ಭಾರತದಲ್ಲಿ ತಯಾರಿಸಲಾಗಿದೆ ಅನ್ನೋದಷ್ಟೇ ಸಾಕಾಗೋದಿಲ್ಲ. ನಿಜವಾಗಿಯೂ ವಿಶ್ವ ದರ್ಜೆಯದ್ದಾಗಿರದೆ ಹೋದರೆ ಯಾವ ಮಂತ್ರಿಗಳ ಪ್ರಚಾರನೂ ಅದನ್ನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.